ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ನಮ್ಮ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ವಾಟ್ಸಪ್ ನಂಬರ್ಗೆ ಫೋಟೋ ಕಳಿಸಿ. ಈ ವಿಡಿಯೋ ಒಳಗಡೆ ಬರೋದು ವಾಹನದ ಓನರ್ ನಂಬರ್ ಬೇಕಂದರೆ ವಿಡಿಯೋ ಟೈಟಲಲ್ಲಿ, ಅಂದರೆ ವಿಡಿಯೋ ಕೆಳಗಡೆ ಕಾಣುತ್ತಿರೋ ನಂಬರಿಗೆ ಕರೆ ಮಾಡಿ ಎಂದು ಹೇಳುತ್ತಾ, ಈ ವಾಹನದ ಬಗ್ಗೆ ಈ ವಾಹನದ ಓನರ್ ಹೇಳಿದರೆ ಬನ್ನಿ ಕೇಳೋಣ.
ಹೌದೇನು ರೀ?
ಹಾಂ, ಏನೈತ್ರಿ ಮಾಡಲ್ ಅದು?
ಹದಿನೆಂಟು ಹತ್ತೊಂಬತ್ತು ರಿಜಿಸ್ಟ್ರೇಷನ್.
ಹದಿನೆಂಟು ಹತ್ತೊಂಬತ್ತು.
ಹ್ಞೂ.
ರಿಜಿಸ್ಟ್ರೇಷನ್ ಹತ್ತೊಂಬತ್ತಾ?
ಹಾಂ.
ಮಾಡಲ್ ಹದಿನೆಂಟು.
ಹಾಂ, ಹನ್ನೆರಡನೇ ತಿಂಗ್ಳು.
ಇದು ಇದು ಇನ್ಸೂರೆನ್ಸು ಎಫ್ ಸಿ ಎಲ್ಲ?
ಇಲ್ಲ ರೀ, ಏನು ಇನ್ಸೂರೆನ್ಸ್ ಮುಗ್ದದ, ಎಫ್ ಸಿನೂ ಮುಗ್ದದ ರೀ.
ಹಾಂ, ಇನ್ಸೂರೆನ್ಸ್ನು ಮುಗ್ದದ, ಎಫ್ ಸಿನೂ ಮುಗ್ದೋಗಿದೆ.
ಹ್ಞೂ ರೀ, ಹ್ಞೂ ರೀ.
ಈಗ ಕಟ್ಟಿ ಕೊಡ್ತೀರಾ ಹೆಂಗೆ ರೀ ಅದು?
ಇಲ್ಲ ರೀ, ಅವ್ರೇ.
ಅವರೇ ಕಟ್ಕೋಬೇಕು ತೊಗೊಂಡವ್ರು.
ಹಾಂ, ಹಾಂ ರೀ. ಅದೇನಾದ್ರು ರೇ ಹಂಗಿತ್ತಂದ್ರೆ ಕಟ್ಟಿ ಕೊಡ್ಬೇಕಂದ್ರೆ ರೇಟ್ ಇದು ಮಾಡ್ಬೇಕು ರೀ. ಇಲ್ಲ ನಾವು ಕಟ್ಕೊಂತೀವಿ ಬಿಡು ಅಂದ್ರೆ.
ಹ್ಞೂ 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 ಇದು ಲೋನ್ ಏನಾನ ಐತೇನು ಸರ್?
ಇಲ್ಲ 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 ರೀ.
ಲೋನ್ ಇಲ್ಲ?
ಏನಿಲ್ಲ ರೀ.
ಹ್ಞೂ ಹ್ಞೂ
ಹ್ಞೂ, ನಾಲ್ಕು ಟೈರ್ ಬಿದ್ದಾವೆ ರೀ. ಬ್ಯಾಟ್ರಿ ಮೊನ್ನೆ ಹಾಕಿ ಹಾಕೀನಿ ನೋಡಿರಿ, ನಾಲ್ಕು ಟೈರ್ ಎಲ್ಲ ಮೊನ್ನೆ ಹಾಕ್ಸೀನಿ, ಒಂದು ಹದಿನೈದು ದಿನ ಆಯ್ತು.
ಟೈರ್ ಗೀರ್ ಎಲ್ಲ? ಹ್ಞೂ
ಹಾಂ, ಮತ್ತು ಇವಾಗ ಬ್ಯಾಟ್ರಿ ಒಂದು ತಿಂಗ್ಳು ಆಯ್ತು ರೀ.
ಹಾಂ ಹಾಂ
ಹ್ಞೂ.
ಹೌದು ರೀ.
ಹಾಂ ರೀ.
ಇದು ಕಿಲೋಮೀಟ್ರು?
ಅರವತ್ತು ಸಾವಿರ, ಅರವತ್ತೆರಡು ಸಾವಿರ ಓಡೈತೆ.
ಓನರ್ ಎಷ್ಟಾಗಿದೆ?
ಸೆಕೆಂಡ್ ಓನರ್ ನಾನು, ತಗೋರೋರು ಮೂರು.
ಹಾಂ, ಮೂರು ಆಗ್ತಾರೆ ತೊಗೊಂಡವರು.
ಹಾಂ.
ಇದು ಎಲ್ಲಿ ಸರ್ ಲೊಕೇಶನ್ ಇರೋದು ಗಾಡಿ?
ರಾಯಚೂರು ಡಿಸ್ಟಿಕ್, ದೇವದುರ್ಗ ತಾಲೂಕು, ಮಲ್ಲಾಪುರ ಅಂತೇಳಿ.
ರಾಯಚೂರು ಡಿಸ್ಟಿಕ್ಕು, ದೇವದುರ್ಗ ತಾಲೂಕು, ಮಲ್ಲಾಪುರ.
ಹಾಂ ರೀ.
ಹ್ಞೂ, ಏನು ಹೇಳಿದ್ರಿ ಸರ್ ಪ್ರೈಸು?
ನಲ್ವ ಎರಡು ಐವತ್ತು ಆದ್ರೆ.
ಎರಡು ಐವತ್ತು.
ಹಾಂ ರೀ.
ಓಕೆ, ನಿಮ್ಮ ನಂಬರ್ ಹಾಕಿರ್ತೀನಿ ರೀ.
ಹಾಂ ರೀ.
ಕಾಲ್ ಮಾಡ್ತಾರೆ.
ಹಾಂ ರೀ.
ನಮ್ಮ ಚಾನಲ್ ಮುಖಾಂತರ ಬಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡಿರಿ.
ಆಯ್ತು ರೀ.
ಅಪ್ಡೇಟ್ ಮಾಡ್ತೀವಿ ರೀ.
ಹಾಂ, ಓಕೆ ರೀ.